ಆವಾಜ್ ದೋ. ಏನೇ ಬರ್ಲಿ, ಏನೇ ಬರ್ಲಿ, ಆವಾಜ್ ದೋ. ಜಾತಿ ಧರ್ಮದ ಮೇಲೆ ಪ್ರಚೋದನಾ ಕೊಡುತ್ತಿರುವ ಪ್ರಭಾಕರ ಭಟ್ರಿಗೆ
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಭಾಷಣದಲ್ಲಿ ಮುಸ್ಲಿಂ ಸಮುದಾಯದ ಮೇಲೆ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಕುರಿತು ಶ್ರೀರಂಗಪಟ್ಟಣದಲ್ಲಿ ಹನುಮ ಸಂಕೀರ್ತನಾ ಯಾತ್ರೆಯ ಕಾರ್ಯಕ್ರಮ ಭಾಷಣದಲ್ಲಿ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಮೇಲೆ ಅಸಭ್ಯವಾಗಿ ಮಾತನಾಡಿ ಮುಸ್ಲಿಂ ಸಮುದಾಯದ ಭಾವನೆಗೆ ಧಕ್ಕೆ ಹಾಗೂ ಲೈಂಗಿಕ ಪ್ರಚೋದನೆ ವಿವಾದಾತ್ಮಕ ಹೇಳಿಕೆಯನ್ನು ಶ್ರೀ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ನೀಡಿರುವುದನ್ನು ಸರ್ವಧರ್ಮ ಸ್ವಯಂ ಸೇವಕರು ಖಂಡಿಸುತ್ತೇವೆ. ರಾಷ್ಟ್ರೀಯ ಸರ್ವಧರ್ಮ ಏಕತೆ ಐಕ್ಯತೆ ಒಗ್ಗೂಡಿಸುವ ಕಾರ್ಯ ಕೈಗೊಳ್ಳುವುದು ಬಿಟ್ಟು ಮುಸ್ಲಿಂ ಸಮುದಾಯದ ಅಪಪ್ರಚಾರ ಹಾಗೂ ಜಾತಿ ಧರ್ಮದ ಮೇಲೆ ದ್ವೇಷದ ವಿಷಬೀಜವನ್ನು ಬಿತ್ತಿ ಕೋಮುಗಲಭೆಗೆ ಪ್ರಚೋದನೆ ಭಾಷಣ ಮಾಡಿರುವ ಶ್ರೀ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಿಗೆ ಕೂಡಲೇ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮನವಿ ಪತ್ರದ ಮುಖಾಂತರ ಆಗ್ರಹಿಸುತ್ತೇವೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಆನಂದ ದಲಬಂಜನ, ಗೋಪಾಲ ಧಾರವಾಡಕರ, ಮೆಹಬೂಬಾ ಅಲ್ಲಿ ಸೌದಗಾರ, ಕಿರಣ ಇರಕಲ, ಮೊಹಮ್ಮದ್ ಮಹೇರ, ಉದಯ್ ಕುಮಾರ್ ರೋಕಡೆ, ತಬರೇಜಾ ಪೂಣೆವಾಲಿ, ಅಬ್ದುಲ್ ರಜಾಕ್ ಮತ್ತು ಮೋಗರ ಇಬ್ರಾಹಿಂ ಚೌಹಾಣ್, ಗಣಪತ ಸಾ ಬೋತಿ, ಸೋಮಶೇಖರ್ ಮಡಿವಾಳ ಹಾಗೂ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತಿಯಲ್ಲಿದ್ದರು.
ಏನು ಇಪ್ಪತ್ನಾಲ್ಕನೇ ತಾರೀಕದಂದು ಶ್ರೀರಂಗಪಟ್ಟಣದಲ್ಲಿ ಪ್ರಭಾಕರ್ ಭಟ್ರರು ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಮೇಲೆ ಏನೋ ಒಂದು ಭಾಷಣದ ಮುಖಾಂತರ ಅವರಿಗೆ ತೇಜೋಜನ ಮಾಡಿದಾರ, ಅಸಭ್ಯವಾಗಿ ವರ್ತನೆ ಮಾಡಿದಾರ ಮತ್ತು ಜಾತಿ ಜಾತಿ ಧರ್ಮದ ಮೇಲೆ ಕಂದಕ ತರುವಂಥದ್ದು ಸೃಷ್ಟಿ ಮಾಡ್ತಿದ್ದಾರೆ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಧಕ್ಕೆ ತಂದು ಮತ್ತು ಕೋಮು ಪ್ರಚೋದನೆಗೆ ಇವರು ಪ್ರೋತ್ಸಾಹ ಕೊಡ್ತಿದ್ದಾರೆ. ಪ್ರಭಾಕರ್ ಭಟ್ರಿಗೆ ಬಂಧಿಸ್ಬೇಕಂತೇಳಿ ಗೌರವಾನ್ವಿತ ಮುಖ್ಯಮಂತ್ರಿಯವರಿಗೆ ಇವತ್ತು ಮನವಿಯನ್ನು ಕೊಡ್ತಿದ್ದೀವಿ. ಪ್ರಭಾಕರ್ ಭಟ್ರಿಗೆ ನೇರವಾಗಿ ನಾವು ಎಚ್ಚರಿಕೆ ಕೊಡ್ತೀವಿ. ತಾವುಗಳು ಸಾಮಾಜಿಕ ಜಾಲತಾಣದಲ್ಲಿ ಬಂದು ಏನು ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳಿಗೆ ತಾವು ಅಸಭ್ಯವಾಗಿ ವರ್ತನೆ ಮಾಡಿದ್ದೀರಿ, ಕ್ಷಮಾಪಣೆ ಕೇಳಬೇಕು. ಇಲ್ಲಾಂದರೆ ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವನ್ನು ಹೋರಾಟ ಮಾಡ್ತೀವಿ ಮತ್ತು ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ತೀವಿ, ಪ್ರಭಾಕರ್ ಭಟ್ರಿಗೆ ಕೂಡಲೇ ಬಂಧಿಸ್ರಿ ಮತ್ತು ರಾಜ್ಯದಂತ ಯಾವುದೇ ಕೋಮು ಗಲಭೆ ಮಾಡುವಂತಾದಾಗಲಿ, ಯಾರೋ ಪ್ರಚೋದನಾತ್ಮಕ ಹೇಳಿಕೆ ಕೊಡೋದಾಗಲಿ ಅಂಥವ್ರನ್ನ ಕೂಡಲೇ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಪ್ರಭಾಕರ್ ಭಟ್ರಿಗೆ ಬಂಧಿಸಿ ಕೂಡಲೇ ಅವರಿಗೆ ಜೈಲಿಗೆ ತಟ್ಟಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೂ ಮತ್ತು ಅಧಿಕಾರಿಗಳಿಗೂ ನಾವು ವಿನಂತಿ ಪೂರ್ವಕ ಮನವಿಯನ್ನು ಮಾಡ್ತೀವಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.